ಹಾಯ್ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಅಕ್ಕಿಯಿಂದ ಎಷ್ಟು ಒಳ್ಳೆ ಕ್ರೀಮು ಹಾಗೆ ಎಷ್ಟು ಬ್ರೈಟ್ ಆಗುತ್ತೆ ನಮ್ಮ ಸ್ಕಿನ್, ಆ ಥರನೂ ನಾವು ಒಂದು ಕ್ರೀಮ್ನ ರೆಡಿ ಮಾಡ್ಕೋಬಹುದಾ ಅಂತ ನಾನು ನಿಮಗೆ ತೋರಿಸ್ತೀನಿ. ಹೌದು, ಅಕ್ಕಿನ ರಾತ್ರಿಯಲ್ಲಿ ನೆನೆಸಿಟ್ಬಿಡಿ. ನಿಮಗೆ ಎಷ್ಟು ಕ್ರೀಮ್ ಬೇಕಾಗುತ್ತೆ ಅಂತ ನೋಡಿಕೊಂಡು ಫಸ್ಟು ನೀವು ಟೆಸ್ಟ್ ಮಾಡೋಕ್ಕೋಸ್ಕರ ಸ್ವಲ್ಪನೇ ಮಾಡಿ ನೋಡಿ. ಬೇಕಾದರೆ ನಾನು ಒಂದು ಚಿಕ್ಕ ಬೌಲಲ್ಲಿ ಆಗುವಷ್ಟು ಅಕ್ಕಿನ ನೈಟ್ ನೆನೆ ಹಾಕ್ತಿದ್ದೀನಿ. ಒಂದು ರಾತ್ರಿ ಫುಲ್ಲು ನೆನಿಬೇಕು ಅದು. ಅಕ್ಕಿಯಲ್ಲಿ ಇರೋ ವಿಟಮಿನ್ಗಳು ಎಷ್ಟು ಸ್ಕಿನ್ಗೆ ಹೆಲ್ಪ್ಫುಲ್ ಅಂದರೆ, ಇದನ್ನು ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ಸ್ಕಿನ್ನು ಎಷ್ಟು ಬ್ರೈಟ್ ಆಗುತ್ತೆ, ನ್ಯಾಚುರಲ್ಲಾಗಿ ನೀವು ಕ್ರೀಮ್ನ ರೆಡಿ ಮಾಡ್ಕೋಬಹುದಾ ಅಂತ ಆಶ್ಚರ್ಯ ಪಡ್ತೀರಾ. ಹೌದು ನೋಡಿ, ನಾನು ನೆನೆ ಹಾಕಿರೋ ಅಕ್ಕಿನ ಬೆಳಿಗ್ಗೆ ಸ್ಮೂತಾಗಿ ರುಬ್ಕೋತಿದ್ದೀನಿ. ಇಷ್ಟೊಂದು ನೀರು ಬೇಡ, ನೀರು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಈ ಕ್ರೀಮ್ ಅಂತೂ ನಮ್ಮ ಸ್ಕಿನ್ ಎಷ್ಟು ಬ್ರೈಟ್ ಮಾಡುತ್ತೆ ಅಂದರೆ ನಾನು ಎಂಡಲ್ಲಿ ತೋರಿಸ್ತೀನಿ. ನಾನು ನಿಮಗೆ ಸ್ವಲ್ಪವೇ ಸ್ವಲ್ಪ ಮಾಡ್ತಾಯಿದ್ದೀನಿ, ನಿಮ್ಗೆ ಬೇಕಾದಲ್ಲಿ ಜಾಸ್ತಿನೇ ಮಾಡ್ಕೊಳ್ಳಿ. ನೋಡಿ, ಇವಾಗ ನುಣ್ಣಗೆ ರುಬ್ಬಿದ್ದೀನಿ. ರುಬ್ಬಿದ್ದ ಪೇಸ್ಟನ್ನ ನೀವು ಹಿಟ್ಟನ್ನು ಮತ್ತೆ ಸೋಸ್ಕೋಬೇಕಾಗುತ್ತೆ. ಸೋಸಿದ ಮೇಲೆ ಇಷ್ಟು ಕ್ರೀಮಿ ಕ್ರೀಮಿ ಥರ ಇರಬೇಕು, ಕ್ರೀಮ್ ಆಗಿರಬೇಕು, ಅದು ಒಳ್ಳೆ ಐಸ್ ಕ್ರೀಮ್ ಥರ ಇರಬೇಕು. ಆ ರೀತಿ ನೀವು ಸೋಸ್ಕೊಳ್ಳಿ. ಅದಕ್ಕೆ ನೆನೆಸಿಟ್ಟಿರೋ ಅಂಥ ನೀರು ಸ್ವಲ್ಪ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇದು ಅಂತೂ ನಿಮ್ಮ ಸ್ಕಿನ್ಗೆ ತುಂಬಾ ನ್ಯಾಚುರಲಾಗಿ ಕಲರ್ ಕೊಡುತ್ತೆ. ಇದನ್ನು ಡೈಲಿ ನೀವು ಅಪ್ಲೈ ಮಾಡೋದ್ರಿಂದ ಸ್ಕಿನ್ನು ಸಖತ್ತಾಗಿ ಬ್ರೈಟ್ ಆಗುತ್ತೆ. ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡ್ತಾ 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 ಪೇಸ್ಟು ಒಳ್ಳೆ ಕ್ರೀಮ್ ಥರ ಆಗಬೇಕು, ಅಷ್ಟು ಗಟ್ಟಿ ಆಗುವಷ್ಟು ನೀವು ಬಿಸಿ ಮಾಡ್ಕೊಳ್ಳಿ. ಸ್ಪೂನ್ ಆಡಿಸ್ತಾನೆ ಇರಬೇಕು, ಇಲ್ಲ ಗಟ್ಟಿ ಆಗಿಬಿಡುತ್ತೆ. ಹಾಗೆ ನೀವು ನಾನ್ ಸ್ಟಿಕ್ ತವಾ, ಈ ಥರ ನಾನ್ ಸ್ಟಿಕ್ ಪಾತ್ರೆಯಲ್ಲಿ ನೀವು ಇದನ್ನು ಮಾಡ್ಕೋಬೇಕು, ಯಾಕಂದರೆ ಬೇಗ ತಳ ಹಿಡಿದುಬಿಡುತ್ತೆ ಇದು. ಅದಕ್ಕೋಸ್ಕರ ಸೀದೋಗಲ್ಲ ಅಲ್ವಾ, ಅಂಥ ಇದರಲ್ಲಿ ನೀವು ಬಿಸಿ ಮಾಡ್ಕೊಳ್ಳಿ. ನೋಡಿ, ರೆಡಿ ಆಗಿದೆ. ಇವಾಗ ಇದನ್ನು ಸ್ವಲ್ಪ ಆರೋ ತನಕನೂ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇದಕ್ಕೆ ನಿಮಗೆ ಬೇಕು ಅಂದರೆ ಅಲೋವೆರಾ ಜೆಲ್ ಕೂಡ ಮಿಕ್ಸ್ ಮಾಡ್ಕೋಬೋದು, ಗ್ಲಿಸರಿನ್ ಮಿಕ್ಸ್ ಮಾಡ್ಕೋಬೋದು. ನಾನು ಜಸ್ಟು ಅಕ್ಕಿಯಿಂದ ಯಾವ ರೀತಿ ಕ್ರೀಮ್ ರೆಡಿ ಮಾಡ್ಕೋಬೋದು ಅಷ್ಟನ್ನೇ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಸ್ಟೋರ್ ನಾನು ಒಂದ್ಸಲ ಹಚ್ಚೋಕ್ಕಷ್ಟೇ ಮಾಡಿದ್ದೀನಿ. ಇದನ್ನು ಬೆಳಿಗ್ಗೆ ಟೈಮ್ ಹಚ್ಚಿ ಅದು ಡ್ರೈ ಆಗಿದ ಮೇಲೆ ವಾಶ್ ಮಾಡ್ಕೋಬೋದು ನೀವು.
ಸ್ಕಿನ್ಗೆ ಇದನ್ನು ಅಪ್ಲೈ ಮಾಡ್ತಾ ಮಾಡ್ತಾ ನಿಮ್ಮ ಸ್ಕಿನ್ನು ಎಷ್ಟೇ ಕಪ್ಪಗಿದ್ರೂ ವೈಟ್ ಆಗ್ತಾ ಬರುತ್ತೆ. ನೋಡಿ, ಇವಾಗ ರೆಡಿ ಆಗಿದೆ. ನಾನು ಒಂದ್ಸಲಿ ಫುಲ್ ಬಾಡಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಕೈಗೆ ಅಪ್ಲೈ ಮಾಡ್ಕೋಬೋದು, ಮುಖಕ್ಕೆ ಅಪ್ಲೈ ಮಾಡ್ಕೋಬೋದು, ಕಾಲಿಗೆ ಅಪ್ಲೈ ಮಾಡ್ಕೋಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಇದು. ಇದು ಎಷ್ಟು ನ್ಯಾಚುರಲ್ಲಾಗಿ ನೀವು ಕ್ರೀಮ್ ಇರುತ್ತಲ್ವ, ಸೇಮ್ ಅದೇ ರೀತಿ ವರ್ಕ್ ಆಗುತ್ತೆ. ಸ್ಕಿನ್ನು ಸಖತ್ ಸಾಫ್ಟ್ ಆಗುತ್ತೆ. ಇದನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ನಿಮ್ಮ ಸ್ಕಿನ್ ಎಷ್ಟು ಬ್ರೈಟ್ ಆಗುತ್ತೆ ಅಂದರೆ ಹೇಳೋಕ್ಕಾಗಲ್ಲ. ನೀವು ಒಮ್ಮೆ ಆದರೂ ಇದನ್ನು ಟ್ರೈ ಮಾಡಿ ನೋಡಬೇಕು. ನೋಡಿ, ಅಪ್ಲೈ ಮಾಡ್ತಿದ್ದೀನಿ. ನೀವು ಒಂದು ಸ್ವಲ್ಪ ಹಚ್ಚಿದ್ರೂ ಸಾಕು, ವೈಟಾಗಿ ಕಾಣಿಸುತ್ತೆ ಅದು. ಒಂದು ಸ್ವಲ್ಪ ಸ್ವಲ್ಪ ಅಪ್ಲೈ ಮಾಡಿ ಸಾಕು. ಅಪ್ಲೈ ಮಾಡಿದ ಕೈಗೂ ಮತ್ತು ಮೇಲೆ ಕೈಗೂ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ನೀವೇ ನೋಡಿ. ನೋಡಿ, ಅದು ಅಕ್ಕಿದು ಹಾಕಿದ್ರಿಂದ ಸ್ವಲ್ಪ ಹಿಟ್ಟಿಟ್ಟು ಥರ ಕಾಣಿಸುತ್ತೆ. ಇದನ್ನು ಡೈಲಿ ಅಪ್ಲೈ ಮಾಡ್ತಾ ಮಾಡ್ತಾ ನಿಮ್ಮ ಸ್ಕಿನ್ನು ತುಂಬಾ ಬ್ರೈಟ್ ಆಗುತ್ತೆ, ಹಾಗೆ ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಇದನ್ನು ಮನೇಲಿ ಆರಾಮಾಗಿ ನೀವು ರೆಡಿ ಮಾಡ್ಕೋಬೋದು. ಇದನ್ನು ಒಂದು 15 ಡೇಸ್ ಯೂಸ್ ಮಾಡಿ ಸ್ಕಿನ್ ವೈಟ್ ಆಗೋದನ್ನ ನೀವೇ ನೋಡ್ತೀರಾ. ಎಷ್ಟೇ ಕಪ್ಪಗಿದ್ರೂ ಸ್ಕಿನ್ನು ವೈಟಾಗಿ ಕಾಣಿಸುತ್ತೆ. ನೋಡಿ, ಹಚ್ಚಿರೋ ಕೈಗೂ ಹಚ್ಚದೇ ಇರೋ ಕೈಗೂ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಡೈಲಿ ಆ ಲೋಷನ್ ಈ ಲೋಷನ್ ಹಚ್ಚೋದ್ಕಿಂತ ಈ ರೀತಿ ಮನೆಯಲ್ಲೇ ನೀವು ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಬೋದು. ಇದಕ್ಕೆ ನೀವು ಆಗಲೇ ಹೇಳ್ದಂಗೆ ಅಲೋವೆರಾ ಜೆಲ್ ಕೂಡ ಮಿಕ್ಸ್ ಮಾಡ್ಕೊಂಡು ಹಚ್ಬೋದು, ಇನ್ನೂ ಸಾಫ್ಟ್ ಆಗುತ್ತೆ. ಇಲ್ಲ ಇದು ಹಚ್ಚಿದ ಮೇಲೆ ವಾಶ್ ಮಾಡ್ತೀರಲ್ಲ, ಅದಾದಮೇಲೂ ಕೂಡ ಅಲೋವೆರಾ ಜೆಲ್ನ ಯೂಸ್ ಮಾಡ್ಬೋದು. ನೋಡಿ, ಇದನ್ನು ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು ನೀವು ಫ್ರಿಜ್ಗಳಲ್ಲಿ. ಹಾಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ತುಂಬ ವೀಡಿಯೋಸ್ ಹಾಕಿದ್ದೀನಿ ನಾನು, ನಿಮಗೆ ಯೂಸ್ ಆಗೋ ಹಾಗೆ ಇದ್ದರೆ ಚೆಕ್ ಮಾಡಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವೀಡಿಯೋದೊಂದಿಗೆ ಬರ್ತೀನಿ. Thank you so much. Bye bye.